Malik e Maidan master of the field ಅಥವಾ ಯುದ್ಧಭೂಮಿಯ ಮಾಸ್ಟರ್ ಹದಿನಾರನೆಯ ಶತಮಾನದ ಆರಂಭದಲ್ಲಿದ್ದ ಒಂದು ದೊಡ್ಡ ಫಿರಂಗಿಯಾಗಿದೆ. ಇದು ಬಿಜಾಪುರದ ಕೋಟೆಯ ಬುರ್ಜ್ ಇ ಶೇರ್ ಎಂದರೆ ಸಿಂಹ ಗೋಪುರದಲ್ಲಿದೆ. ಫಿರಂಗಿಯನ್ನು ಹದಿನೈದುನೂರ ನಲವತ್ತೊಂಬತ್ತರಲ್ಲಿ ಟರ್ಕಿಯ engineer Muhammad bin Hussein Rumi ಏರಕ್ ಒಯ್ದರು. ಅಹಮದ್ನಗರದ ಸುಲ್ತಾನ್ ಬಹ್ರಾನ್ ನಿಜಾಮ್ ನಿಜಾಮ್ ಶಾಗೆ ಸೇವೆ ಸಲ್ಲಿಸುತ್ತಿದ್ದ ಟರ್ಕಿಶ್ ಸುಲ್ತಾನನು ತನ್ನ ಅಳಿಯ ಬಿಜಾಪುರದ ಸುಲ್ತಾನ್ ಅಲಿ ಆದಿಲ್ ಶಾಗೆ ಫಿರಂಗಿಯನ್ನು ಅರ್ಪಿಸಿದನು. ಕ್ರಿಸ್ತ ಶಕ ಸಾವಿರದ ಐದುನೂರ ಅರವತ್ತೈದರಲ್ಲಿ ಬಿಜಾಪುರ ಸುಲ್ತಾನ್ ಅಲಿ ಆದಿಲ್ ಶಾ ಅವರು ತಾಳಿಕೋಟ ಕದನದಲ್ಲಿ ಫಿರಂಗಿಯನ್ನು ಬಳಸಿದರು. ಸಂಯೋಜಿತ ಡೆಕ್ಕನ್ ಸುಲ್ತಾನರು ಪಡೆದ ಭಾಗವಾಗಿ ವಿಜಯನಗರ ಸಾಮ್ರಾಜ್ಯದ ಅಲಿಯಾ ರಾಮ ರಾಯರ ಮೇಲೆ ದಾಳಿ ಮಾಡಿದನು. ಡೆಕ್ಕನ್ ಸುಲ್ತಾನರ ವಿಜಯದ ನಂತರ ಫಿರಂಗಿಗೆ ಮಲ್ಲಿಕ್ I Maidan ಎಂದು ಹೆಸರಿಡಲಾಯಿತು. ಮುಂದಿನ ಐವತ್ತೊಂಬತ್ತು ವರ್ಷಗಳಲ್ಲಿ ಕೆಲವು ಹಂತಗಳಲ್ಲಿ ಫಿರಂಗಿ ನಿಯಂತ್ರಣವನ್ನು ಬಿಜಾಪುರದ ಸುಲ್ತಾನರಿಂದ ಅಹಮದ್ನಗರ ಸುಲ್ತಾನರಿಗೆ ವರ್ಗಾಯಿಸಲಾಯಿತು. ಸಾವಿರದ ಆರುನೂರ ಇಪ್ಪತ್ನಾಲ್ಕರಲ್ಲಿ ಅಹಮದ್ನಗರ ಸುಲ್ತಾನರ ಪ್ರಧಾನ ಮಂತ್ರಿ ಮಲಿಕ್ ಅಬರ್ ಅವರು ಬಿಜಾಪುರದ ಸುಲ್ತಾನರ ಆಕ್ರಮಣದ ಭಾಗವಾಗಿ ಮಲಿಕ್ ಐ ಮೈದಾನವನ್ನು ತರಬೇತಿ ಪಡೆದ ಯುದ್ಧ ಆನೆಗಳ ಸಹಾಯದಿಂದ ದೌಲತಾಬಾದ್ ಕೋಟೆಯಿಂದ ಸೊಲ್ಲಾಪುರಕ್ಕೆ ಸಾಗಿಸಿದರು. ವಿಜಯಪುರ ನಗರವನ್ನು ಯಶಸ್ವಿಯಾಗಿ ಮುತ್ತಿಗೆ ಹಾಕಿದ ನಂತರ ಹಿಮ್ಮೆಟ್ಟಿದ ನಂತರ ಅವರು ಫಿರಂಗಿಯನ್ನು ಮತ್ತೆ ಉತ್ತರಕ್ಕೆ ಸಾಗಿಸಿದರು ಮತ್ತು ನಂತರ ಇದನ್ನು ಮೊಘಲರು ಮತ್ತು ಬಿಜಾಪುರ ಸುಲ್ತಾನರ ವಿರುದ್ಧ ಬಟ್ವಾದಿ ಕದನದಲ್ಲಿ ಬಳಸಿದರು. ಅದರ ವರ್ಗದಲ್ಲಿ ವಿಶ್ವದ ಅತಿ ದೊಡ್ಡ ಫಿರಂಗಿ. ಈಸ್ಟ್ ಇಂಡಿಯಾ ಕಂಪನಿಯು ಯುದ್ಧದ ಟ್ರೋಫಿಯಾಗಿ ಗ್ರೇಟ್ ಬ್ರಿಟನ್ಗೆ ಸ್ಥಳಾಂತರಿಸಲು ಪ್ರಯತ್ನಿಸಿತು, ಆದರೆ ಅದರ ಬೃಹತ್ ಗಾತ್ರ ಮತ್ತು ಷರತ್ತುರಹಿತ ಸಾರಿಗೆ ಮೂಲಸೌಕರ್ಯದಿಂದಾಗಿ ಫಿರಂಗಿಯನ್ನು ಸಾಧಿಸಲು ಸಾಗಿಸಲು ಸಾಧ್ಯವಾಗಲಿಲ್ಲ. ಇದು ನಾಲ್ಕು ಪಾಯಿಂಟ್ ಎರಡು ಮೀಟರ್ ಎಂದರೆ ಹದಿನಾಲ್ಕು ಅಡಿ ಉದ್ದ ಮತ್ತು ಒಂದು ಪಾಯಿಂಟ್ ಐದು ಮೀಟರ್ ನಾಲ್ಕು ಅಡಿ ಹನ್ನೊಂದು ಇಂಚು ನಾಲ್ಕು ಅಡಿ ಹನ್ನೊಂದು ಇಂಚು ವ್ಯಾಸ ಮತ್ತು ಐವತ್ತೈದು ಟನ್ ತೂಕದ ಬೆಲ್ ಮೆಟಲ್ನಿಂದ ಮಾಡಲ್ಪಟ್ಟ ಮಲ್ಲಿಕ್ ಎ ಮೈದಾನ್ ಭಾರತದ ಅತಿದೊಡ್ಡ ಫಿರಂಗಿಯಾಗಿದೆ. ಫಿರಂಗಿಯ ಮೂತಿಯು ಸಿಂಹದ ತಲೆಯ ಕಡಿಮೆ ಪರಿಹಾರದಿಂದ ಅಲಂಕರಿಸಲ್ಪಟ್ಟಿದೆ.
ಅದರ ದವಡೆಗಳು ತೆರೆದಂತಿವೆ. ಪಿರಂಗಿಯಲ್ಲಿ ಮೂರು ಶಾಸನಗಳನ್ನು ನಾವು ಕಾಣಬಹುದು. ಅವುಗಳಲ್ಲಿ ಎರಡು ಶಾಸನಗಳ ಪ್ರಕಾರ ಅಹಮದ್ನಗರದ ಬಹ್ರಾನ್ ನಿಜಾಂ ಶಾ ಸಮಯದಲ್ಲಿ ಕೆತ್ತಲಾಗಿದೆ. ಇದನ್ನು ಸಾವಿರದ ಐದುನೂರ ನಲವತ್ತೊಂಬತ್ತರಲ್ಲಿ ಮಹಮ್ಮದ್ ಬಿನ್ ಹುಸೇನ್ ರೂಮಿ ಅವರು ಬೆಲ್ ಮೆಟಲ್ನಿಂದ ಅಹಮದ್ನಗರದಲ್ಲಿ ಎರಕಹೊಯ್ದರು. ಮೂರನೇ ಶಾಸನವನ್ನು ಔರಂಗಜೇಬ್ ಅವರು ಸಾವಿರದ ಆರುನೂರ ಎಂಬತ್ತೈದರಿಂದ ಸಾವಿರದ ಆರುನೂರ ಎಂಬತ್ತಾರರಲ್ಲಿ ಬಿಜಾಪುರವನ್ನು ವಶಪಡಿಸಿಕೊಂಡಾಗ ಸೇರಿಸಿದರು.